ಮೊನ್ನೆ ನಮ್ಮ ನೈಟ್ ಡ್ಯೂಟಿಗೆ ಎದುರುಗಡೆ ರೋಡಲ್ಲಿ ಹೋಗಿ ಫೋಟೋ ಇಳಿದ್ರೆ ನೀವು ಎಷ್ಟು ಪಟಾಕಿ ಹೊಡೀಲಿ, ಎಷ್ಟು ಏರಿಯಾ ಫೈರ್ ಮಾಡಿ ಅಲ್ಲಾಡಲ್ಲ.
ಕಳೆದ ಹಲವಾರು ತಿಂಗಳಿಂದ ಮಲೆನಾಡಿನಲ್ಲಿ ಮಾನವ ಹಾಗೂ ಪ್ರಾಣಿಗಳ ಸಂಘರ್ಷಗಳು ನಡೀತಾನೆ ಇದೆ. ಈ ನಿಟ್ಟಿನಲ್ಲಿ ಉಡುಪಿ ಚಿಕ್ಕಮಗಳೂರು ಭಾಗದಿಂದ ಗೆದ್ದಂತಹ ಸಂಸದರು ಕಾಣೆಯಾಗಿದ್ದಾರೆ ಅನ್ನುವಂತಹ ಕೂಗು ಎಲ್ಲೆಡೆ ಕೇಳಿ ಬರ್ತಾ ಇದೆ. ನಿನ್ನೆ ಕೂಡ ಈಗಾಗಲೇ ಬಾಳೆಹೊನ್ನೂರು ಭಾಗದಲ್ಲಿ ಎರಡು ಆನೆ ತುಳಿತ ನಡೆದು ರೈತರ ಬೃಹತ್ ಪ್ರತಿಭಟನೆ ನಡೆದರೂ ಕೂಡ ಸಂಸದರು ಈ ಭಾಗಕ್ಕೆ ಆಗಮಿಸದೇ ಇರುವುದು ರೈತರಲ್ಲಿ ಒಂದು ಆತಂಕವನ್ನು ಮೂಡಿದೆ. ಒಂದು ಇದೇ ಭಾಗದಿಂದ ಗೆದ್ದಂತಹ ಒಂದು ವಿಶ್ವಾಸಾರ್ಹ ಮತಗಳಿಗೆ ಬೆಲೆಯನ್ನೇ ನೀಡಿದಂತಾಗಿದೆ ಅಂತ ನಾವು ಭಾವಿಸುವುದಾಗಿದೆ. ಆ ನಿಟ್ಟಿನಲ್ಲಿ ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀಯುತ ಟಿ.ಡಿ. ರಾಜೇಗೌಡರವರು ಅರಣ್ಯ ಸಚಿವರೊಂದಿಗೆ ಚರ್ಚಿಸಿ ಈ ಭಾಗದ ಎಲ್ಲ ಸಮಸ್ಯೆಗಳಿಗೆ ಬಗೆಹರಿಸುವಲ್ಲಿ ಯಶಸ್ವಿಯಾಗಿ ನಿನ್ನೆ ಒಂದು ಪುಂಡಾನೆಯನ್ನು ಹಿಡಿದಿದ್ದಾರೆ. ಅವರಿಗೆ ಎಲ್ಲ ಮಲೆನಾಡಿನ ರೈತರ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
5 ಲಕ್ಷ, 5 ಲಕ್ಷ. ಆಗಲ್ಲ, ಅಷ್ಟರೊಳಗೆ ಬೇರೆ ರೀತಿಲಿ.
ಜಸ್ಟ್ ಮಿಸ್ ಅಲ್ಲ ಮಾರ. ಯಾರು ಮಾರ ಅದು? ಅವ್ರು ಊರ್ ಕಡೆ ಯಾರ? ಫಾರೆಸ್ಟ್ ಇದು ಎಳೆಯ ಹುಡುಗರೇ. ಜಸ್ಟ್ ಮಿಸ್ ಮಾರ. ಏನ್ ಧೈರ್ಯ ಮಾಡಿ ಹೋದ ಮಾರ. ಛೀ. ಏಯ್, ಸೆಕೆಂಡಲ್ಲಿ ಪಾಸ್.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.